ನಮಸ್ಕಾರ ಗುರುವೇ. ಯಾವಾಗಲೂ ಜಾಬ್ ಮಾಡ್ಕೊಂಡು ಮಾರ್ನಿಂಗ್ ಎಂಟು ಮಾರ್ನಿಂಗ್ ಆರು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಟಿಫನ್ ತಿಂದು ಎಂಟುವರೆಗೆ ಜಾಬ್ಗೆ ಹೋಗಿ ಮತ್ತೆ ಐದುವರೆಗೆ ಮನೆಗೆ ಬಂದು ಮತ್ತೆ ಮಲ್ಕೊಂಡು ಮತ್ತೆ ಮಾರ್ನಿಂಗ್ ಅದೇ ರೋಟೀನ್. ಯಾವಾಗಲೂ ಜಾಬ್ ಮಾಡಿಕೊಂಡು ಸ್ಟ್ರೆಸ್ಸಲ್ಲೇ ಜೀವನ ಮಾಡ್ಕೊಳ್ತಾ ಇರೋ ನಮ್ಮಂಥವ್ರಿಗೆ ಸ್ವಲ್ಪ ರಿಲೀಫ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಹೊರಟಿದ್ದು ಚಿಕ್ಕಮಗಳೂರು ಕಡೆ. ಚಿಕ್ಕಮಗಳೂರು ಹತ್ರ ಎಲ್ಲಪ್ಪ ಅಂದರೆ Jhari falls ಅಂತ ಹೇಳ್ಬಿಟ್ಟು ಇದರಲ್ಲಿ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು ಫೈವ್ ಮೆಂಬರ್ಸ್ಗೆ ಏಯ್ಟ್ ಫಿಫ್ಟಿ ರುಪೀಸ್ ತೊಗೊತಾರೆ. ನಾವು ಅಲ್ಲೇ ಒಂದು ತ್ರೀ ಮೆಂಬರ್ಸ್ನ ಜೊತೆ ಮಾಡಿಕೊಂಡು ಹೊರಟಿದ್ದು. ಸ್ವಲ್ಪ ದೂರ ಆದಮೇಲೆ ಬಂದು ಡ್ರಾಪ್ ಮಾಡ್ತಾರೆ. ಹಾಗೆಯೇ ಸ್ವಲ್ಪ ಒಂದು ಹಾಫ್ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಗುತ್ತೆ ಬೈಕಲ್ಲಿ, ಕಾಲಲ್ಲಿ. ಆಹಾ, ಇದರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಆ ಪಕ್ಷಿಗಳ ಧ್ವನಿ, ಶಬ್ದ ಮಾಲಿನ್ಯನೇ ಗೊತ್ತಿಲ್ದಿರೋ ಆ ಫಾರೆಸ್ಟಲ್ಲಿ ಸ್ವರ್ಗದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವೇನೋ ಅನಿಸುತ್ತೆ. ನೋಡು ಗುರು ಹೇಗಿದೆ. ನಾನು ಹೇಳೋದೇನೆಂದರೆ ವಯಸ್ಸಾಗೋ ಮುಂಚೆ ಒಂದು ಸಲ ಪ್ರಪಂಚ ಸುತ್ತಬೇಕು ಗುರುವೇ.